ಭಯ ಆಗ್ತಿದ್ಯಾ? ಇಲ್ಲ ಇಲ್ಲ, ನಮ್ಮ ವಿಹಾನ್ ಇಂಜೆಕ್ಷನ್ಗೆಲ್ಲ ಎದ್ರಲ್ಲ. Injunction ನೈಕತೆ ಅಲ್ತಕ್ಕು ಬಿತ್ತು ಜೋಡ್ ಮೇದಲ್ಲ ತಿಂಗತೆ. ಏನು ತಿಂದೆ? ಚೆನ್ನಾಗಿ ಬಿದ್ದಿದೆ. ಹಾಗಾಗಿ ಧನಿಯಾ ಮತ್ತು ಒಣಮೆಣ್ಸಿನ್ಕಾಯಿ ಒಣಗಾಗಿದ್ದಾರೆ ಅಮ್ಮ. ಹೇಗೆ ಬಂದಿದ್ವಿ ನೋಡ್ರಿ, ಎಷ್ಟೊಂದು ಪಿಳ್ಳೆ ಸಾಕೊಂಡಿದ್ದಾರೆ ಇವ್ರು, ಕೋಳಿ ಪಿಳ್ಳೆನ. ವಿಹಾನ್ ಆಡ್ತಾ ಇದ್ದಾನೆ ಈ ಪಿಳ್ಳೆಗೆ, ಎದುರ್ತಾನೆ ಇವನ. Hi guys, welcome back to my new vlog. ಇವತ್ತಿನ ವ್ಲಾಗ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಲ್ತು ಸ್ನಾನ ಮಾಡಿ ರೆಡಿಯಾಗಿದ್ದಾಳೆ. ಇವಾಗ ವಿಹಾನ್ ಇನ್ನೂ ಸ್ನಾನ ಮಾಡಬೇಕು. ಇವತ್ತು ಸಿಸ್ಟರ್ ಫೋನ್ ಮಾಡಿದರು, ಇಂಜೆಕ್ಷನಿಗೆ ಬರ್ತಾ ಇದ್ದೀವಿ ಅಂತೇಳಿ. ಸೊ ಇವತ್ತು ಹೋಗ್ತಾ ಇದ್ದೀವಿ ಇಂಜೆಕ್ಷನ್ಗೆ. ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ವಿಹಾನಿಂದು ಸ್ನಾನ ಆಯಿತು, ಕೂದಲು ಒಣಗಿಸ್ತಾ ಇದ್ದಾನೆ ಬಿಸಿಲಲ್ಲಿ. ರೆಡಿನಾ ಇಂಜೆಕ್ಷನ್ಗೆ? ಎಲ್ಲಿ ಮುಖ ತೋರಿಸು. ಭಯ ಆಗ್ತಿದ್ಯಾ? ಇಲ್ಲ ಇಲ್ಲ, ನಮ್ಮ ವಿಹಾನ್ ಇಂಜೆಕ್ಷನ್ಗೆಲ್ಲ ಎದುರಲ್ಲ. ಇದು ಬಂದ್ಬಿಟ್ಟು ನಮ್ಮ ಊರಿನ ಗೌರ್ಮೆಂಟ್ ಸ್ಕೂಲ್. ಇಲ್ಲಿನೇ ಇಂಜೆಕ್ಷನ್ ಹಾಕ್ಸೋದು. ಯೂಶ್ವಲಿ ಗೌರ್ಮೆಂಟ್ ಸಿಸ್ಟರು ಅವರೆಲ್ಲ ಬರ್ತಾರೆ. ಸೊ ಹುಟ್ಟಿದ ಮಕ್ಕಳಿಂದ ಹಿಡಿದು 5 ವರ್ಷದ ಪಾಪು ತನಕನೂ ಇಂಜೆಕ್ಷನ್ ಆಗಿರ್ಬೋದು ಅಥವಾ vitamin A, vitamin E, polio drops ಇದೆಲ್ಲನೂ ಇಲ್ಲೇ ಹಾಕೋದು. ವಿಹಾನಿಗೆ ಸ್ವಲ್ಪ ಟೆನ್ಷನ್ ಆಗ್ತಾಯಿದೆ, ಯಾಕಂದರೆ ಲಾಸ್ಟ್ ಟೈಮು ಅವನು ಕೈಗೆ ಇಂಜೆಕ್ಷನ್ ಹಾಕ್ಸಿದ್ದ 1.5 ವರ್ಷದಲ್ಲಿ. ಅವಾಗ ಕೈ ಎತ್ತಕ್ಕೆ ಬಂದಿರಲಿಲ್ಲ. ಸೊ ನೋಡೋಣ, ಒಳಗೆ ಹೋಗಿ ಕೇಳೋಣ ಏನು ಅಂತೇಳಿ ಹೇಳ್ತಾರೆ. ಇದು ಬಂದ್ಬಿಟ್ಟು ನಮ್ಮದು ರಾಗಿಗುಡ್ಡದ ಅಂಗನವಾಡಿ. ಇದು ಸೆಕೆಂಡ್ ಕ್ರಾಸಲ್ಲಿರೋದು. ತುಂಬ ಕ್ಲೀನಾಗಿ ಆ್ಯಂಡ್ ಸಿಸ್ಟಮಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ. ಇದು ಕಿಚನ್ನು. ಹಾಗೆ ಇವರೇ ಸಿಸ್ಟರು, ಗೌರ್ಮೆಂಟ್ ನರ್ಸ್ ಇವರು. ಅವ್ರ ಹತ್ರ ವಿಚಾರಿಸಿದ್ದಕ್ಕೆ ಅವ್ರು ಅಂದರು 7 ವರ್ಷದ ತನಕ ಟೈಮ್ ಇರುತ್ತೆ, ಅಷ್ಟರೊಳಗೆ ಯಾವಾಗ ಬೇಕಾದರೂ ಇಂಜೆಕ್ಷನ್ ಮಾಡಬಹುದು ಅಂತ. ಇವರು ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋದಾಗ ಸ್ಕೂಲಲ್ಲೇ ಮಾಡ್ತಾರೆ ಯೂಶ್ವಲಿ. ಸುಮ್ಮನೆ ಈಗ ಮಾಡಿಸಿದ್ರೆ ಕನ್ಫ್ಯೂಸ್ ಆಗಿ ಅದು ಮತ್ತೆ ಡಬಲ್ ಡೋಸ್ ಆಗುತ್ತೆ, ಬೇಡ, ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಸ್ಕೂಲಲ್ಲಿ ಮಾಡಿಸ್ತಾರಲ್ಲ ಅವಾಗ ಇಬ್ರಿಗೂ ಒಟ್ಟಿಗೆ ಮಾಡಿಸಿ ಅಂದರು. ಹಾಗಾಗಿ ಇಂಜೆಕ್ಷನ್ ಕ್ಯಾನ್ಸಲ್ ಆಯಿತು. ನಮ್ಮ ಚಿಕ್ಕಮ್ಮನ ಮಗಳು ರೇಷ್ಮಾ ಅವ್ರದ್ದು ಪಾಪುಗೂ 1.5 ವರ್ಷದಿಂದ ಇಂಜೆಕ್ಷನ್ ಆಗಬೇಕಿತ್ತು, ಈ ಅವೇಜನ ತಂಗಿ. ಸೊ ಹಾಗಾಗಿ ಅವರು ಮಾಡಿಸಿದ್ರ ಅಂತೇಳಿ ಕೇಳಿ ಹೋಗೋಣ ಅಂತೇಳಿ ಬಂದ್ವಿ. ಬಟ್ ಅವ್ರು ಈಗ ಸ್ನಾನ ಮಾಡಿ ಮಲಗಿಸಿದಾರಂತೆ ಪಾಪುಗೆ. ಸೊ ಹಾಗಾಗಿ ಜನ ಯಾರೂ ಇರಲಿಲ್ಲ, ಬೇಗ ಹೋಗಿ ಅಂತ ಹೇಳಕ್ಕೆ ಬಂದ್ವಿ ನಾವು. ಸೊ ಈಗ ಕರ್ಕೊಂಡು ಹೋಗ್ತಾರೆ ಅವರು ಪಾಪುಗೆ. ಇವರು ಒಂದು ಸ್ವಲ್ಪ ಆಟ ಆಡ್ತಾ ಇದ್ದಾರೆ ನೋಡ್ರಿ ಅವೇಜ್ ಜೊತೆ. ಸೊ ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ಅವೇಜು ನಮ್ಮ ಜೊತೆಗೆ ಬಂದ ಮನೆಗೆ. ಇವರು 3 ಜನ ಯಾವಾಗಲೂ ಆಟ ಆಡ್ತಿರ್ತಾರೆ. ಜಾ ಮಂಗ್ಲೆ ಜಾ ನಾನಿ ಕನೆ ಕೀಲಿ.
ಹಲ್ ಬಿಸಿಲಲ್ಲಿ ಆಡಬೇಡ್ರಿ, ನಡ್ರಿ ಒಳಗಾಡ್ರಿ. अम्मी बाजार को गई। क्या खाया सुबह को अवेज? नानी पापा को Injunction दला लेकर नहीं गई। तू क्या खाया बोल, तू क्या खाया नाश्ता अवेज? बैठ यहाँ, बैठना। किसे बोल रहा ए अवेज? वहाँ चुमटे ही है ना, चुमटे बल्ला कहीं। क्या खाया बोल अवेज? उठो उठो।
एक, दो, तीन, चार। एक, दो, तीन, चार।
अबा, क्या वो एक दो तीन चार गिनती आता तुझे अवेज?
दो, तीन, चार, पाँच, 10।
बोल बा, गिनती बोल।
अबा रानी।
मारना नहीं। तू टीचर क्या तू? हाँ?
महारानी बोले सुसे, महारानी, महारानी।
क्या बोलिया? महारानी बोलिया, महारानी बोलिया। ये कैसा स्माइल दिया ना अवेज। ಕೊಂಡು ಹೋಗ್ತಾ ಇದ್ದಾರೆ, ಬಿಡ್ರಿ ಇಲ್ಲಿ. ಬುಲ್ಲಲೆ ಕಜಾ. ನಮ್ಮ ಮನೆ ಎದುರುಗಡೆ ಮನೆಯಲ್ಲಿ ಇನ್ನೊಬ್ಬರು ಚಾಚಿ ಇದ್ದಾರೆ, ಅವ್ರ ಹೆಸರು ಹಸೀನಾ ಅಂತೇಳ್ಬಿಟ್ಟು. ಅವರು ಒಣ ಕೊಬ್ಬರಿ ಎಲ್ಲ ತೆಗ್ದು ಕೊಬ್ಬರಿ ಎಣ್ಣೆ ಹಾಕ್ಸ್ಬೇಕು ಅಂಥೇಳಿ ತೆಗಿತಿದ್ರು. ನಮ್ಮ ಒಲೆಗೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಚಿಪ್ ತೊಗೊಂಡೋಗ್ರಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇವರಿಬ್ಬರು ದಾರಿಯಲ್ಲಿ ಹೆಂಗೆ ಎಳ್ಕೊಂಬರ್ತಾಯಿದ್ರು ನೋಡಿ. ಸೊ ತೊಗೊಂಬಂದು ಎಲ್ಲ ಜೋಡಿಸಿ ತೆಗ್ದಿಡ್ತಾ ಇದ್ದೀವಿ. ಈಗ ಮಳೆಗಾಲ ಅಲ್ಲ, ಆಚೆ ಇಟ್ಟರೆ ಮತ್ತೆ ಎಲ್ಲ ಹಸಿ ಆಗುತ್ತೆ. ಸೊ ಹಾಗಾಗಿ ರೊಟ್ಟಿ ಸುಡೋಕ್ಕೆ, ನೀರು ಕಾಯ್ಸೋಕ್ಕೆಲ್ಲ ಬೇಕಾಗುತ್ತೆ ಅಂಥೇಳಿ ತೆಗ್ದಿಟ್ಕೊತಾ ಇದ್ದೀವಿ ಎಲ್ಲ. ವಿಯಾನ ಬಾಯಲ್ಲಿ ಏನಿದು? ಏನಿದು?
ಏನು?
ಏನ್ ತಿಂದೆ?
ಲಡ್ಡು.
ಹಿಂಗ್ ತಿಂತಾರಾ? ಹೆಂಗ್ ಕಾಣ್ತಿದ್ಯಾ ಗೊತ್ತಾ?
ಹೆಂಗೆ?
ಅಲ್ತು ಹೆಂಗ್ ಕಾಣ್ತಿದ್ದಾನ ಅವನು?
ನಾಟು.
ಆ?
ನಾಟು ಕಾಣ್ತಾ ಇದ್ದೀನಿ.
ಬಾ ಇಲ್ಲಿ ಬಾ, ಬಾ, ಕನ್ನಡಿಯಲ್ಲಿ ತೋರಿಸ್ತೀನಿ ನಿನ್ನ ಮುಖನ. ನೋಡು, ಕನ್ನಡಿಯಲ್ಲಿ ನೋಡು. ಹಂಗ ತಿನ್ನೋದು ನಿನಗೆ ಗೊತ್ತಾಗಿಲ್ಲ, ಮೂತಿಗೆ ಹಚ್ಕೊಂಡ್ರೆ ಅದು. ಹಿಡ್ಕೋ ಕನ್ನಡಿ.
ಚೆನ್ನಾಗಿ ಬಿದ್ದಿದೆ. ಹಾಗಾಗಿ ಧನಿಯಾ ಮತ್ತು ಒಣಮೆಣ್ಸಿನ್ಕಾಯಿ ಒಣಗಾಕಿದ್ದಾರೆ ಅಮ್ಮ. ಇದು ಸುಮಾರು ಒಂದು 4 ಕೆಜಿ, 4.5 ಕೆಜಿ ಒಣಮೆಣ್ಸಿನ್ಕಾಯಿ ಇದೆ. ಧನಿಯಾ ಬಂದ್ಬಿಟ್ಟು ಒಂದು 4 ಕೆಜಿ ಇದೆ. ಈಗ ಮಳೆ ಬೇರೆ ಶುರು ಆಗಿದೆಯಲ್ಲ, ಮತ್ತು ಖಾರದ ಪುಡಿ ಮತ್ತು ಧನಿಯಾದ ಪುಡಿ ಎರಡೂ ಬೇಕು ನಮಗೆ. ನಾವು ಸ್ವಲ್ಪ ಧನಿಯಾದ ಪುಡಿ ಜಾಸ್ತಿ ಯೂಸ್ ಮಾಡೋದು ಮಟನ್ ಸಾರಿಗೆ, ಚಿಕನ್ ಸಾರಿಗೆಲ್ಲ. ಸೊ ಹಾಗಾಗಿ ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ಇನ್ನೂ ಬಿಸಿಲು ಬೀಳುತ್ತೋ ಇಲ್ಲೋ ಅಂಥೇಳಿ ಮೊನ್ನೆ ಶಾಪಿಂಗ್ ಹೋದಾಗ ಒಣಮೆಣ್ಸಿನ್ಕಾಯಿನೂ ಧನಿಯಾ ತಂದ್ವಿ. ಸೊ ಈಗ ಚೆನ್ನಾಗಿ ಬಿಸಿಲಿಗೆ ಒಣಗಿದ ಮೇಲೆ ಇದನ್ನು ಪೌಡರ್ ಮಾಡಿ ಇಟ್ಕೋತೀವಿ. ಒಂದು ವರ್ಷಕ್ಕೆ ಇಷ್ಟು ಬೇಕಾಗತ್ತೆ ನಮಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಬೆಳ್ಳುಳ್ಳಿ ರೆಡಿ ಮಾಡ್ತಾ ಇದ್ದಾರೆ ಅಜ್ಜಿ. ನಮ್ಮ ಅತ್ತೆ ಮಾವನು ಊರಿಗೆ ಹೋಗಿದ್ರು. ಸೊ ಹಾಗಾಗಿ ಅವ್ರಿಗೆ ಅಡುಗೆ ಮಾಡೋಕ್ಕೆ ಯಾರೂ ಇರಲಿಲ್ಲ. ಇನ್ನೂ ಆಲ್ರೆಡಿ 10 ದಿನ ಆಗಿತ್ತಾ ನಾನು ಬಂದು, ಊರಿಗೆ ಬಾ ಅಂತ ಹೇಳಿದ್ದಕ್ಕೆ ನಮ್ಮ ಹಸ್ಬೆಂಡ್ ಬರ್ತಾ ಇದ್ದಾರೆ, ಅದಕ್ಕೆ ಈ ತಯಾರಿ. ಮಸಾಲೆ ಎಲ್ಲ ರೆಡಿ ಇದೆ. ಸೊ ಇದು ಮಟನ್ ಸಾರಿಗೆ, ಇದು ಪಲಾವನ್ನ ಮಾಡೋಕ್ಕೆ ಬಿರಿಯಾನಿ ಟೈಪೇ ಮಾಡ್ತೀನಿ. ಸೊ ಅಕ್ಕಿ ತೊಳೆದು ನೆನೆ ಇಟ್ಟಿದ್ದೀನಿ, ಈ ಪಾತ್ರೆಯಲ್ಲಿ ಮಾಡಬೇಕೀಗ ಪಲಾವು. ಅಸೈನ್ಮೆಂಟ್ ಬರ್ದಾಯಿತು ಫೈನಲಿ. ಸೊ 2 ಅಸೈನ್ಮೆಂಟು ಕಂಪ್ಲೀಟ್ ಆಗಿದೆ. ಅವ್ರು ಕರೆಕ್ಟ್ ಬರೋ ಟೈಮಲ್ಲೇ ಅಸೈನ್ಮೆಂಟ್ ಕಂಪ್ಲೀಟ್ ಆಯಿತು. ಈಗ ಅಲ್ಲೋಗಿ ಇನ್ನೂ ಉಳಿದಿರೋ 2 ಅಸೈನ್ಮೆಂಟು ಬರಿಬೇಕು. ಇವ್ರು ನೋಡ್ರಿ ಆಟ ಆಡ್ತಾ ಇದ್ದಾರೆ. ಇಬ್ರಿಗೂ ಹೊಸದು ಕೊಡಿಸ್ತೀನಿ. ಈ ವಿಹಾನ್ ನಿನ್ನ ಬ್ಯಾಗ್ ಒಳಗೈತ ನೋಡು.
वो मुझे दो करने नहीं ये मैं।
ಆ ಪಪ್ಪ ಆರಿನಾ ಅಮ್ಮ ಈಗ ಗಾಂವ್ಕು ಜಾತು
ए ये देख तो थोड़ी।
ಆತಕಿ ಗಾಂವ್ಕು ಓಯ್ ಆತಕಿ ಗಾಂವ್ಕು
ಆಟೋ
ಯಾನ್ ತೆಕ್ಕು ಬೋಲ್ನಾ ಆ ಎಲ್ಲಿ ಮುಖ ತೋರ್ಸು ನಿಂದು.
ಆಟೋ आता नहीं तो मेरे पास और एक पेज है।
ಕೈ ಕಾತಾನಿ ಅಲ್ತು ಹೈ ಕರ್ಕೋ.
तो मेरे पास और एक पेज है।
ಇವರಿಬ್ರಿಗೆ ಇಲ್ಲಿ ಟೈಮ್ ಪಾಸ್ ಚೆನ್ನಾಗಿತ್ತು, ಅದಕ್ಕೆ ಅವ್ನು ಬರಲ್ಲ.
तो ये बुक चाहिए नहीं चाहिए ना? कलर करने भी है, यहाँ एक है और यहाँ एक है। ओ भाई मैं
ಕಾದಿದೆ. ಇವಾಗ ನಾನು ಒಗ್ಗರಣೆ ಹಾಕ್ತೀನಿ ನೋಡ್ರಿ. ಅಳಿಯ ಮನೆಗೆ ಬರ್ತಾರಂದ ತಕ್ಷಣ ಎಷ್ಟು ಜಲ್ದಿ ಅತ್ತೆ ಮತ್ತು ಮಾವ ಹೋಗಿ ಮಟನ್ನು ಚಿಕನ್ನು ತರ್ತಾ ಇದ್ದಾರೆ. ಆ್ಯಕ್ಚುಲಿ ಮಟನ್ ಸಾರು ಮಾಡ್ತೀನಿ, ಚಿಕನ್ನು ಕಬಾಬ್ ಮಾಡ್ತೀನಿ. ಇಲ್ಲಿ ಚಿಕನ್ ರೆಡಿಯಾಗಿದೆ, ಚಿಕನ್ ತಂದಿಟ್ಟಿದ್ದಾರೆ 2 ಕೆಜಿ, 1 ಕೆಜಿ ಮಟನ್ ತರಕ್ಕೆ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಪಲಾವಿಗೆ ರೆಡಿ ಆಗ್ತಾಯಿದೆ. ಅಳಿಯ ತವ್ರ ಮನೆಗೆ ಎಷ್ಟು ಸರಿ ಬಂದ್ರೂ ಅದು ಹೊಸ್ದಾಗಿ ಬರೋ ಥರನೇ ಫೀಲ್ ಮಾಡ್ತಾರೆ. ಎಲ್ಲ ಕಡೆಯೂ ಸೇಮ್ ಸಂಪ್ರದಾಯ ಅಲ್ಲ.
ಸೊ ಒಗ್ಗರಣೆ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಹಾಕಿದ್ದೀನಿ. ಸೊ ಪಲಾವ್ ಎಲೆನೂ ತಂದೆ, ಬಿರಿಯಾನಿ ಎಲೆ. ಹಸಿ ಬಿರಿಯಾನಿ ಎಲೆ ಹಾಕಿದಾಗ ಮಾತ್ರ ಸಾರು ಪಲಾವು ತುಂಬ ಟೇಸ್ಟ್ ಬರುತ್ತೆ. ಸೊ ಒಗ್ಗರಣೆ ಎಲ್ಲ ಹಾಕಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಯಾಕಂದರೆ ಅವರು 2 ಗಂಟೆ ಆಲ್ರೆಡಿ 12:30ಗೆ ಬಿಟ್ಟಿದ್ದಾರೆ, ಬೈಕಲ್ಲಿ ಬರ್ತಾ ಇದ್ದಾರೆ. 2:30 ಆಗತ್ತೆ ಅವರು ರೀಚ್ ಆಗೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ಅಡುಗೆ ಬೇಗ ಆಗಬೇಕು. ಹಾಗಾಗಿ ನಾನು ಒಗ್ಗರಣೆ ಎಲ್ಲ ಹಾಕಾದ್ಮೇಲೆ ನಿಮಗೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಹೀಗೆ ಮಸಾಲೆ ರುಬ್ಬ ಹಾಕಿದೆ. ಈಗ ಕಾಯಿ ಮತ್ತು ಟೊಮೆಟೊ ಹಣ್ಣು ಉದುರಿಸ್ತಾ ಇದ್ದೀನಿ. ಮಟನ್ ಸಾರು ರೆಡಿ ಆಗ್ತಾ ಇದೆ. ಇಲ್ಲಿ ಪಲಾವು ಆಗಿದೆ, ಅದನ್ನು ದಮ್ ಮಾಡೋಕೆ ಇಡ್ತಾ ಇದ್ದೀವಿ. ಕುಕ್ಕರಲ್ಲಾದರೆ ಬೇಗ ಬೇಯುತ್ತೆ ಮಟನ್ನು. ಸೊ ಇದಕ್ಕೆ ಕಾಯಿ ಮತ್ತು ಟೊಮೆಟೊ ಹಣ್ಣು ರುಬ್ಬಾಕಬೇಕು. ಹಾಗೆ ಇಲ್ಲಿ ಕಬಾಬಿಗೆ ಚಿಕನ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಕಬಾಬ್ ಕಲಿಸ್ಬೇಕು. ಭಾರಿ ಫಾಸ್ಟಾಗಿ ಬಂದಿರ. ಎಷ್ಟು ಗಂಟೆಗೆ ಬಿಟ್ರೆ ಅಲ್ಲಿ?
12 ಗಂಟೆ.
ವಿಹಾನ್, ವಿಹಾನ್, ಕೋನ ಇಂದ ಕ್ಯಾ?
कौन है?
ಲವ್ ಹೆಲ್ಮೆಟ್ ಲವ್.
ಬಲ್ಲಕ ಬಿಸಿಲು ಅನ್ಸಿಲ್ಲ ನೋಡ್ ನನಗೆ.
ಇದು
ಚಸ್ಮಾ ಕಾಣಿಲ್ಲ.
Cooling glass. ಎಷ್ಟು 2 ಅವರ್ಸಿಗೆ ಬಂದಿದ್ದೀರಲ್ಲ, ಪರವಾಗಿಲ್ಲ. ಅಲ್ತುಮಾ
ಶ್ಯಾಮ
ಬರ್ರಿ, ಒಳಗೆ ಬರ್ರಿ.
ಮುಖ ತಗೊಂಡ್ ತಡಿ.
ಹ್ಞೂ.
ಮುದ್ದು ಹ್ಮ್.
ಪಪ್ಪಕ್ಕೂ ಟವಲ್ ದ್ಯಾ ಮಂಗ್ಲೆ, ಬ್ಯಾಗ್ ಮಂಗ್ಲೆ.
ಕ್ಯಾ? ಸೈಕಲ್ ಮತ್ತೆ ಸೈಕಲ್.
ಓ, ಸೈಕಲ್ ಸೈಕಲ್ ಹಾಕೊಂಬರ್ಬೇಕಿತ್ತಂತ ಹಿಂದೆ. ಕಬಾಬಿಗೆ ಕಲಿಸ್ತಾ ಇದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪುಡಿ, ಕಬಾಬ್ ಮಸಾಲ, ಮೊಟ್ಟೆ, ನಿಂಬೆ ರಸ, ಉಪ್ಪು, ಖಾರದ ಪುಡಿ ಇದೆಲ್ಲ ಹಾಕಿ ಕಲಿಸ್ತಾ ಇದ್ದೀವಿ. ಈ ಕಡೆ ಕಬಾಬ್ ನೀರೆಲ್ಲ ಹೋಗಿದೆ ಚಿಕನಿಂದು. ಸೊ ಕಬಾಬಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ.
ಮೇಲೆ ಅಕ್ಕಿ ಹಿಟ್ಟು ಉದುರಿಸ್ತಾ ಇದ್ದೀವಿ, ಯಾಕಂದರೆ ಸ್ವಲ್ಪ ಕ್ರಿಸ್ಪಿ ಬರಲಿ ಅಂತ. ಸೊ ಕಬಾಬ್ ರೆಡಿ ಇದೆ. ಇದು ಆ್ಯಕ್ಚುಲಿ ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಇಟ್ಟು ಆಮೇಲೆ ಕರಿಬೇಕು. ಅವ್ರು ಬಂದಿರೋದ್ರಿಂದ ಟೈಮ್ ಆಗಿಬಿಡುತ್ತೆ. ಆಲ್ರೆಡಿ ಇವಾಗ 2:30 ಆಗಿದೆ. ಈಗ ಒಂದು ಊಟಕ್ಕಾಗಿ ಎಷ್ಟು ಬೇಕು ಅಷ್ಟು ಕಬಾಬ್ ಕರ್ಕೋತೀವಿ. ಹಾಗೆ ಇಲ್ಲಿ ಮಟನ್ ವಿಸಿಲ್ ಆಗ್ತಾಯಿದೆ. ಕಬಾಬ್ ಕರಿಯೋಕೆ ಎಣ್ಣೆ ಹಾಕ್ಕೊತಿದ್ದೀನಿ. ಪಲಾವ್ ರೆಡಿ ಇದೆ.
ಹ್ಮ್.
ಅಯ್ಯೋ ದೇವ್ರೇ, ಅಯ್ಯಪ್ಪ ದೇವ್ರೇ, ಎಂತೆಂಥವ್ರು ಅದಾರ ನೋಡ್ರಿ.
ಕಾಮಿಡಿ ವಿಡಿಯೋಸ್ ನೋಡ್ತಿದ್ದೀರಾ?
ಹ್ಮ್.
ನೀವು ಇದ್ದೀರಾ, ನಾನು ಇದ್ದೀನಾ? ಇವ್ರಿಗೆ ರಿಸ್ಟ್ರಿಕ್ಷನ್ ಇಲ್ಲ, ಅದಕ್ಕೆ ಮೊಬೈಲ್ ನೋಡ್ತಾವ್ರೆ. ಯಾವಾಗಲೂ ಮೊಬೈಲ್ ನೋಡ್ತಿರ್ಲಿಲ್ಲ. ಹೊಟ್ಟೆ ತುಂಬ ಉಂಡ್ರಾ?
ಏ ಉಂಡೆ ಹೊಂಪ ಉಂಡೆ.
फिर
ಹ್ಞೂ.
ಬಿರಿಯಾನಿ ಕಬಾಬ್ ತಿಂದು ಸುಮ್ಮ ಮಕ್ಕೊಂಡಿನಿ.
ಹ್ಞೂ.
ಹಾಂ, ಹ್ಞೂ ಅಂದ್ರೆ ಏನು ಹೇಳಿ ಹಾಡು ಹೇಳ್ತೀನಿ. ये अब कब कर बोली ना तूच ಅದ್ ನಡಿ ಅತ್ಲಾಗ ಏನ್
ನಮ್ಮೆಮ್ಮ.
ಎಳಿತಾಳಲ್ಲ ಮರ ಹುಡುಗಿದು.
अब इसे पार्क को जाएंगे कहे मामा, तब कब कर को बोले सो कौन?
ಕಬ್ ಕರ್ ಬೋಲೆ ಸು ತೂಚ ತೂಚ ಅಂಬಿ ಓ ಪೂಜಾ
फिर वो हजार टाइम पूछे तो क्या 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 कहे तो का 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 करता वो.
ಕ್ಯಾ.
कोई नहीं।
ಹಾವಳಿ ಹತ್ತೋಗೈತಿ. ಏನು ಬೇಕಪ್ಪ ನಿನಗೆ?
कैरम बोर्ड।
ಅದಕ್ಕೆ ಅಲ್ಲಿ ಮಂಗನ್ ಥರ ಮೇಲೆ ಹತ್ತಿ ತಗೊಂಡ್ಯಾ? ಎತ್ಕೋ ಇದನ್ನ, ಎಳ್ಕೊ ನೋಡೋಣ ಹೆಂಗೆ ಎಳ್ಕೊಂತೀಯ.
हो गया तो बहुत ही। क्या
ಬಿದ್ದೈತಿ.
प्रैक्टिस करता।
विहान, तू मैं दो जने खेलती, बुलाते नहीं पापा को।
नहीं बा.
खेलो जी। क्यों?
ये केरी
पाउडर
पाउडर डालो, देखो।
कहाँ है?
ऊपर ही बहुत ऊपर ही।
हल्लू मारे तो ज्यादा.
जेन्यून से मारना, यहीं से ऊपर का काट लेना नहीं।
बहुत चीटिंग, बहुत को तो बहुत चीटिंग करता। ಇಲ್ಲ.
ಈಗ ಹೊಡೆಯಲ್ಲ ಮರ.
ಅಲ್ತ ಹೊಡಿತಾಳ ನೋಡತ್ತ.
ಈಗ ಒಂದು ಒಳ್ಳೆ ಮ್ಯಾಚ್ ನಡೆಯತ್ತೆ, ಇಮ್ರಾನು ಮತ್ತು ವಿಹಾನ್ ವರ್ಸಸ್ ಶರೀಫ್ ಸಾಬ್ ಆ್ಯಂಡ್ ಹಫೀಜಾ.
ನೋಡಿ.
ನೋಡೋಣ ಯಾವ ಪೇರ್ ಗೆಲ್ಲತ್ತೆ ಅಂತ ಹೇಳ್ಬಿಟ್ಟು. ವಿಹಾನ್ ರೆಡಿನಾ?
ಅವೇ
ವಿಹಾನ್ ರೆಡಿನಾ? ತೂ ಹಮಾರ ಕನೆ.
ಈಗ ಚಿಕ್ಕ ಮಾಡ್ತೀನಿ.
मैं क्लास टीम हूँ।
ತೂ ಎಕ್ಲಾಚ್ ಇಂಬು ಮಾಮ.
मामा
ಇಮ್ರಾನ್ ವಿಹಾನ್ ವರ್ಸಸ್ ಹಫೀಜಾ ಶರೀಫ್. ನೋಡೋಣ ಯಾವ ಟೀಮ್ ಗೆಲ್ಲತ್ತೆ ಅಂತೇಳಿ. ರೆಡಿನಾ?
तो क्या करो पूछ रही?
हेल्प।
हाँ, देख वहाँ।
हेल्प सपोर्ट करो।
हाँ, हेल्प करना तो।
ये उठा कर बोलता।
ला कहाँ है बॉक्स?
विहान बोले सर का खेलना।
गेम कौन स्टार्ट करती गेम अब?
मैं।
वैसे तो तुम्हारा वाइट पॉन, हमारा
ब्लैक।
कोड डाले।
ब्लैक।
मामा का मैं।
तू करेक्ट से बैठ खेल रहे पापा।
मामा का भी मेरा वाइट। तुम्हारा दोस्त का तो का तुम्हारा तीन जने का ब्लैक, दो जने का वाइट।
ब्लैक। अब देखेंगे कौन विन होती कर को। रेडी?
मार तू मार देखेंगे।
चल विहान, फोटो डालेंगे, फोटो नहीं, फोटो कर क्या?
विहान स्टार्ट।
यहाँ रख ले, ये वाइट को मार, जोर से मारना।
ವಿಡಿಯೋ ಮಾಡ್ತೀನಿ ನಾ, ಕಟ್ ಮಾಡ್ಲಾ? ನಮ್ದು ಯಾವುದು?
हमारा वाइट।
ब्लैक।
हमारा ब्लैक।
हमारा ब्लैक। अब अब क्या तो क्या बोल रहे?
थ्रू थ्रू रख, स्ट्राइट देख। नक्को मैं मार लेता हूँ। अभी जरा राइट को, अभी जरा, हाँ मार, थ्रू मार, यहाँ यहाँ मार।
ಕರೆಕ್ಟ್ रख ले मारो।
ओ।
हाँ, ऐसा सपोर्ट करता। हाँ, करेक्ट है। तो वो चल।
हाथ करना विहान वैसे हाथ रखना नहीं।
मार पड़ता विहान। विहान यहाँ रख ले। जोर से आंख मार, जोर से।
ಹೇಗೆ ಬಂದಿದ್ವಿ ನೋಡ್ರಿ, ಎಷ್ಟೊಂದು ಪಿಳ್ಳೆ ಸಾಕೊಂಡಿದ್ದಾರೆ ಇವ್ರು, ಕೋಳಿ ಪಿಳ್ಳೆನ. ವಿಯಾನ್ ಆಡ್ತಾ ಇದ್ದಾನೆ ಈ ಪಿಳ್ಳೆಗೆ, ಎದುರ್ತಾನೆ ಇವನು. ಆಡಪ್ಪಿ, ಏನಾಗಲ್ಲ, ಇಟ್ಕೊಳಪ್ಪಿ. ನಿಚೆ छोड़े बोलता ಕ್ಯಾಪ್ ಕರ್ತಾ ನೀವು ಪಕಡ್ಲೆ.
अरे मुर्गा।
ಏನ पकड़ ले रे, क्या करता ನೀವು नहीं जाता, पकड़ ले, देखेंगे, पकड़ ले रे, काटता नहीं।
जा रहा हूँ ऊपर। जा रहा
देखो दीदी कितना अच्छा पकड़ ले रे, हाथ में पकड़ ले, चुपता नहीं, क्या आप करता नहीं, डरना नहीं।
चलता।
ಎದುರು ಪುಕ್ಲ ವಿಯಾನ. ಇವತ್ತು ಮಧ್ಯಾಹ್ನ ಪುಪ್ಪು. ಹ್ಞೂ
वो जाता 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 जाता।
ಬೈಕ್ನಾಗೆ ಹೋಗ್ತೀವಿ.
अभी
ದುಡ್ಡಿಗೆ ಕೇಳಕ್ಕೆ ಬರ್ತಾರೇನಲ್ಲ ಪುಪ್ಪು? ಹೆಂಗೆ ಕೆಜಿ? 20-20 ರೂಪಾಯಿ ಹಿಂಗೆ. ನೋಡ್ರಿ ನಮ್ಮ ಪುಪ್ಪಿ ಎಷ್ಟು ಚೆನ್ನಾಗಿ ಗಾರ್ಡನ್ ಮಾಡ್ಕೊಂಡೈತೆ, ಹೂವಿಂದು, ನುಗ್ಗೆ ಸೊಪ್ಪಿಂದು, ಮಾವಿನ ಮರ, ಪೇರ್ಲೆಕಾಯಿ ಮರ. ನೋಡ್ರಿ ಇಲ್ಲಿ ಮೀನನ್ನು ಸಾಕಿದಾರೆ ಇವರು. ಎಷ್ಟದಾವ ಪುಪ್ಪು ಮೀನ್ ಇದ್ರಾಗೆ?
बच्चे भी यही है।
ಓ ಗೋ, ನ್ಯಾಚುರಲ್ ಫಿಶ್ ಟ್ಯಾಂಕ್ ಇದು. ಎಷ್ಟಿದಾವ ನೋಡು ಮೀನು.
ಯಾನ್ ಬೇಕು ಯಾವ ಸೀದಾ ಕಲೆ ಕಡ.
ನೈ वो ಆತೇನೆಯ ಬಹುತ್ ಹುಷಾರಿ ಇವು. ಇವು ಫಿಶ್ ಟ್ಯಾಂಕಲ್ಲಿ ಬಿಡ್ತಾರಲ್ಲ ಆ ಮೀನು ತಂದು ಹಾಕಿದ್ದೀರಾ ಮತ್ತೆ?
ಜಿಲೇಬಿ.
ಇವು ಸಣ್ಣ. ಹ್ಞೂ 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 ಅಲ್ಲ, ನೀವು ಮರಿ ತಂದು ಬಿಟ್ಟಿರೋದಾ? ಇಷ್ಟು ದೊಡ್ಡವಾಗಿರವ? ಏ ಭಾರಿ ಚೆನ್ನಾಗಿದಾವ ನೋಡು.
ಚಾನಲ್ से ले लगा गाले सो।
ಜಿಲೇಬಿ ಮೀನು ತಗೊಂಡಿದ್ದಿದ್ದು ನಮ್ಮ ಪುಪ್ಪು ಮಗಳು ನೋಡ್ರಿ, ದೊಡ್ಡ ಮಗಳು ದೀಪಾವಳಿ ಹಬ್ಬಕ್ಕೆ 40,000ದ ವಾಷಿಂಗ್ ಮಿಷಿನ್ ತಗೊಂಡಾಳೆ. ಎಲ್ಲ ಸೌಕಾರ ಆಗ್ಬಿಟ್ಟಾರ ಇವರು.
मम्मी करेंगे।
ಮಳೆ ಮೋಡ ಆಗಿತ್ತು, ಆದರೆ ಇಲ್ಲಿ ಮಳೆ ಇಲ್ಲ. ಈಗ ಮಕ್ಕಳೆಲ್ಲ ಆಟ ಮಾಡ್ತಾ ಇದ್ದಾರೆ, ಅದಕ್ಕೆ ಫ್ರೀಡಮ್ ಪಾರ್ಕಿಗೆ ಹೋಗ್ತಾ ಇದ್ದೀವಿ.
विहान ಬರ್ತಾ ಇದ್ದಾನೆ.
ಶಿವಮೊಗ್ಗದಲ್ಲಿರೋ ವಿಹಾನ್ ಬರ್ತಿದ್ದಾನೆ, ಅಲ್ತುಗೂ ಕರ್ಕೊಂಡು ಹೋಗೋಣ ಅಂದ, ಅದಕ್ಕೆ ಮತ್ತೆ ವಾಪಸ್ ಬಂದ್ವಿ. ಅಲ್ತುನ್ ಬಿಟ್ಟಿರಲ್ಲೇನಪ್ಪ ನೀನು? ನೀನು ವಿಹಾನ್ ಬಿಟ್ಟಿರಲ್ಲೇನಮ್ಮ? ಹಾಂ.
ನನಗೆ ಆಟ ಆಡ್ಬೇಕು ಯಾನ್ ಹತ್ರ.
मुंह ऐसा करना नहीं, आराम से बात करना।
ಅದು ಯಾನ್ ಹೋದಲ್ಲ ಅವಾಗ ನನಗೆ ಬೇಜಾರು ಆಗ್ತಾ ಇತ್ತು.
अच्छे से बात करती हूँ मैं भी कहीं को ऐसा बात कर रही।
ಏನು ಹೋಗಿದ್ದಕ್ಕೆ ಬೇಜಾರಾಗ್ತಿತ್ತಂತ ನೋಡಪ್ಪ.
मस्ती का भी उन्हें नको अल्तु को देखना, मैं फर्स्ट कर को बुला लगा सो यहाँ घर को हम ना thanks बोलो सर।
ಜಸ್ಟ್ ರೀಚ್ ಆದ್ವಿ ಫ್ರೀಡಮ್ ಪಾರ್ಕಿಗೆ. ಇಲ್ಲಿ ಮಾಡಿರೋ ವಿಡಿಯೋ ಎಲ್ಲ ಒಂದು ವ್ಲಾಗೇ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.